ನೀಲಮೇಘ ಶ್ಯಾಮ ನೋಡೆ, ನೀಲಮೇಘ ಶ್ಯಾಮ ನೋಡೆ, ನೀಲಮೇಘ ಶ್ಯಾಮ ನೋಡೆ, ಭೃಗುಮೌನಿ ಗರ್ವವಿದು ಪೋಪುದೆಂದು ಭೃಗುಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ.
ನಿಜ ಯೋಗ ಭಾಗ್ಯದಂಗಾಗ ಭೂಷಣ ಯಾಗ ಭಾಗ್ಯವ ಕರುಣಿಸು ನೀ. ನಿಜ ಯೋಗ ಭಾಗ್ಯದಂಗಾಗ ಭೂಷಣ ಯಾಗ ಭಾಗ್ಯವ ಕರುಣಿಸು ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ.
ಮೂರ್ ಕಣ್ಣದಲ್ಲ, ಹಂಗೆ ನಮಗೂ ಮೂರ್ ಕಣ್ಣದ, ನಾನು ದೊಡ್ಡವನೇ ಅಂತ ಭೃಗುಮುನಿ. ಅದಕ್ಕೆ ಕಾಲಲ್ಲಿ ಕಾಣ್ತು ಕಾಲಲ್ಲಿ.
ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ ಸತತ ಶ್ರೀಮಂತ ರಮ್ಯ ಗಾಂಬುದು ಗೋನಾದನವೋ.
ಇಷ್ಟು ಕಿತ್ತಾಕ್ಬಿಟ್ಟು ತೆಗ ನಾನ್ ಹತ್ತೀನಿ ಅನ್ಬಿಟ್ಟು.
ನಿಜ ಭಕ್ತನಾದವರ ವಿಷ್ಣು ನೀನು, ನಿನ್ನ ಭಕ್ತಿಗಾಗಿ ನಾ ಮನವಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು, ನಿನ್ನ ಭಕ್ತಿಗಾಗಿ ನಾ ಮನವಲಿದೆ. ಚಕ್ರಧರ ಭಕ್ತಿವರ ಶಕ್ತಿವರ ಮುಕ್ತಿಧರ, ಚಕ್ರಧರ ಭಕ್ತಿವರ ಶಕ್ತಿವರ ಮುಕ್ತಿವರ, ಭೃಗುಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಅಲ್ಲಿ ನೋಡಿದೆಯಾ? ಆ ವನ ಮಧ್ಯದ ದಟ್ಟವಾದ ವೃಕ್ಷದಡಿಯಲ್ಲಿ ಯಾವ ಗಂಧರ್ವ ಸುಂದರಿಯು ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲು ಸುಧಾ ಭೂ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಅದೆಷ್ಟು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು. ಮತ್ತೆ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಅಲ್ಲಿ ಕಾಣುವ ನದಿಯಲ್ಲಿ ಸರೋವರದಲ್ಲಿ ಮೀಜಾಡಿ ತನ್ನ ತನು ತನ್ನ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆ ಎರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲೆಬ್ಬಿಸಿ ಕಣ್ಣನ್ನು ಪಸರಿಸಿ ವೈರಿಯಾದ ಕಿರಾತಕನನ್ನು ನೋಡುವುದು ಏನು ಎಂಬಂತೆ ಅರ್ಧ ಶರೀರವು ಬಲು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು.
ಸರ್ವೇಶ್ವರ, ನಿನಗೆ ಆಶ್ಚರ್ಯಕರವಾದ ಸಂಗತಿಯನ್ನಿರುವುದು. ಆ ಮರದಡಿಯಲ್ಲಿ ಮಲಗಿರುವನು ಮಹರ್ಷಿ ಭೃಗುದೇವನಲ್ವೇ?
ಅದು ನನಗೂ ತಿಳಿದಿದೆ ಜನಾರ್ದನ. ಕಾಡಿನಲ್ಲಿ ವಿಹರಿಸುತ್ತಿದ್ದ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿ ಮಲಗಿರುವುದು ಏನು ಎಂಬಂತೆ ಅದೆಷ್ಟು ದಕ್ಷತೆಯಿಂದ ಮಲಗಿರುವುದ ಆ ಭೃಗು ಋಷಿಯು.
ಸರ್ವೇಶ್ವರ, ಗರ್ವವೇ ರೂಪವತಿ ರೂಪಾಕಾರವಾದ ಅಹಂಕಾರ ದೇವತೆಗಳ ನಡುವೆ ಸರಸ ಮಾಡುತ್ತಿರುವನು ಭೃಗುದೇವ. ಹೇಗಾದರೂ ಆಗಲೇ ಎಚ್ಚರಿಸುವನು.
ಆಗಬಹುದು.
ಎಚ್ಚರವಾಗೇ ಭೃಗುದೇವ.
ಎಚ್ಚರವೇನು ನಾರಾಯಣ? ಈ ಭೃಗುಋಷಿಯು ತನ್ನ ಆತ್ಮ ಜ್ಞಾನದಲ್ಲಿ ಯಾವ ಎಚ್ಚರವಾಗಿಯೇ ಇರುವನು. ಅವನವನು ಜನಾರ್ದನ, ಆ ಶಿಲಾಸ್ತಂಭದಲ್ಲಿ ಕುಳಿತಿರುವ ಶಿವಯೋಗಿಯು
ಅವನೇ ಪರಮಾತ್ಮನಾದ ಪರಶಿವನು.
ಸರ್ಪಶಯನ. ಪರಮಾತ್ಮನಾರು, ಪರಶಿವನಾರು? ನೀವಿರುವರು ಇನ್ನು ಚಿಕ್ಕವರು, ನಿಮಗೆ ಯಾವ ವಿಷಯವೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಎಲ್ಲಿಗೆ ಹೋಗಲು ಬಂದು ಕುಳಿತಿರುವಿರಿ?
ಮೃಗದೇವ, ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವತಂತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗಾದ ಯಜ್ಞ ಪೂಜೆಗೆ ದೇವರಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವರು. ಹೀಗೆ ಬರುತ್ತ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗರ್ವವೇ ಸೇರದಿರುವ ಗೌರಿ ಪತಿ ಒಡನೆ ಇಲ್ಲಿ ಮಲಗಿರುವ ನಿಮ್ಮನ್ನು ಎಚ್ಚರಿಸುವುಜಿ ಆಯಾಸನುಂಟು ಮಾಡಿರುವ ನಿಮ್ಮ ಋಣವನ್ನು ಋಣವನ್ನು ತೀರಿಸಿಕೊಳ್ಳೋದಕ್ಕೆ ನಿಮ್ಮ ಚರಣ ಒತ್ತಿ ಮುಂದಕ್ಕೆ ಹೋಗುವುದು
ಆಗಬಹುದು.
ಭೃಗುವರ ನಿನ್ನಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದೇ. ಭೃಗುವರ ನಿನ್ನಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದೇ. ಚರಣಾನಯನವು ಮೆರೆಯುತ್ತಲಿರುವುದು, ಚರಣಾನಯನವು ಮೆರೆಯುತ್ತಲಿರುವುದು ರವಿವರ ತೇಜದಿ ತವ ಚರಣ, ರವಿವರ ತೇಜದಿ ತವ ಚರಣ. ಭೃಗುವರ ನಿನ್ನಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ.
ನಿನ್ನ ಏಕೆ ಮೆಚ್ಚಿದನು ಲಕ್ಷ್ಮೀಶ? ಕಂಡೆಯ ನನ್ನ ಪಾದ ಯಜ್ಞ ನೇತ್ರವನ್ನು? ಪರಶಿವನ ಅಣಗಣಗಿಂತಲೂ ನನ್ನ ಪಾದ ನೇತ್ರವನ್ನು ಕಂಡು ಧನ್ಯನಾದೆ. ಇಲ್ಲಿ ಸದಾಶಿವ ಮೂರ್ತಿ, ನೀನೇಕೆ ಮೌನವಾಗಿ ಕುಳಿತಿರುವೆ?
ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿ?
ಹಾಗಾದರೆ ನನ್ನನ್ನು ಮಾತನಾಡಲು ಸಾಧ್ಯವಿಲ್ಲವೋ?
ಇಲ್ಲ, ಈ ಸದಾಶಿವ ಮೂರ್ತಿಯು ನಿನ್ನಂತಹ ಅವಿವೇಕ ರೈತರೊಡನೆ ಮಾತನಾಡಲು ಸಾಧ್ಯವಿಲ್ಲ.
ಆಗ ಹಾಗಾದರೆ ನೀನು ಬಹು ಜಾಣನೆ. ಇಲ್ಲಿ ಕುಳಿತಿರುವ ನಾರಾಯಣ ನಾನು ವಿವೇಕ ರಹಿತರೇ?
ಅದನ್ನು ನೀನೇ ವಿಚಾರಿಸು ಭೃಗುದೇವ. ಕೇಳು, ಕಾಡಿನಲ್ಲಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತೆಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದನೆಗಳು ನಿನ್ನ ಜೀವಾತ್ಮದ ಪರೆಯ ಮೇಲೆ ದಿನೇ ದಿನೇ ಹಾವಿನ ಮೈಬಣ್ಣವನ್ನು ಮುಚ್ಚುವ ಹುತ್ತದ ಮಣ್ಣಿನಂತೆ ನಿನ್ನ ರಾಜಸವೆಂಬ ಗುಣವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತಿದೆ. ಯಾವ ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಮಹಾತ್ಮ ಭೃಗು ಋಷಿ ಎಂಬ ಹೆಸರಾಂತ ಋಷಿಗಳಿಂದ ನಿನ್ನ ಅಹಂಕಾರವು ಎಲುವನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯ್ತು. ಮುನಿಯೇ ಕೇಳು, ಕಣ್ತೆರೆದು ನೀ ನೋಡು, ನಿನ್ನ ಆತ್ಮನಲ್ಲಿ ಆತ್ಮನ ಯಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ಶಿರಬಾಗಿ ಸುಖಿಯಾಗಿ ಬಾಳು.
ಅದನ್ನು ನಾವು ನಿನ್ನಿಂದ ಕೇಳಿ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ.
ಇನ್ನು ಪಾರ್ವತಿ ಹೋಯ್ತೀನಿ ಅನ್ನೋದೆಲ್ಲ ಆಗಿಲ್ಲ ಅಲ್ಲ?
ಅದನ್ನು ಹೇಳು ನಿನ್ನ ದೊಡ್ಡ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ.
ಪಾರ್ವತಿ ಹೋಯ್ತೀನಿ ಅಂತಳಲ್ಲ, ಅದೆಲ್ಲ ಇನ್ನೂ ಆಗಿಲ್ಲ ಅಲ್ಲ? ಇನ್ನೂ ಅದಂಗಾರ
ನೀವಿಬ್ಬರು ಒಂದೇ ಸ್ವರ್ಗವನ್ನು ಬಯಸಿ ನನ್ನಲ್ಲಿ ವೈರತನ್ನು ಸಾಧಿಸಲು ಬಂದಿರುವಿರಿ.
ಪಾರ್ವತಿ ಹೋಗೋ ಸೀನ್ ಎಲ್ಲ ಆಗಿಲ್ಲ ಅಲ್ವಾ ಅಂದೆ.
ನೀನಿನ್ನ ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ.
ಅಂತಿರ್ಲಿಲ್ಲ ಅವತ್ ಜಗಳಾಡ್ತಿದ್ರು ಅಂದ್ನಲ್ಲ, ಅದೇ ವಿಷಯಕ್ಕೆ ಜಗಳಾಡ್ತಿದ್ದಿದ್ದು.
ಭೃಗುಮುನಿ, ತೊಟ್ಟು ಮಾಗದಲ್ಲದೆ ಹಣ್ಣು ಕಳಚಿ ಬೀಳುವುದಿಲ್ಲ.
ಅದೇ ಸಾಂಗ್ಗಳು ಜಾಸ್ತಿ ಹಾಕ್ಸ್ಕೊಂಡವ್ರೆ ಅಂತ.
ಹೊರಡುವೆನು, ಒಂದೆರಡು ಗಳಿಗೆಯಲ್ಲಿ ಹೊರಡುವೆನು.
ಸಾಂಗ್ ಸಾಂಗ್ಗಳು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು.
ಬಾ ಕೌಸ್ತುಭಧಾರಿ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಆ ಭೃಗು ಋಷಿಗೆ.
ಅಮ್ಮ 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 ದಿಗ್ದರ್ಶಕ ಮುನಿಗೆ ವಂಚನೆ ಮಾಡಿದ ಹೀಗಾತ.
ನಾನೇನು ಮುನಿಗೆ ವಂಚನೆಯನ್ನು ಮಾಡಿಲ್ಲ.
ನಾನಲ್ಲವೇ ನಾನಲ್ಲವೇ ಅನ್ನಲು ಯೋಗಿಸುತ್ತಿರುವ ಈ ಭೃಗುದೇವ.
ನೀನಾದೆ ಏಕೆ ಅಗ್ರಸಾದಲ್ಲಿ ಭೂದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಧಾರಿ. ನಿನ್ನ ವೇಷಭೂಷಗಳನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ.
ಅಮ್ಮ ವೈರವಿ,
ನಿನ್ನ ಆತ್ಮನಲ್ಲಿ ಶಿವನಿಲ್ಲ.
ಕುಂದಣ್ಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದ ನೇತ್ರವನ್ನೇಕೆ ಕಿತ್ತಿಸಿದೆ ದ್ರೋಹಿ? ಇದು ನೀನು ಕಲಿತಿರುವ ಮಹತ್ವವಾದ ಮೋಸ.
ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವೂ ಮೋಸವೇ. ಭೃಗುದೇವ, ನಿನಗಾದ ಪ್ರಾಯಶದಿಂದ ನೀನೇಕೆ ಹಂಬಲಿಸುತ್ತಿರುವೆ?
ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಯಾರಿಗೆ ಯಾರಿಗೆ ಪ್ರಾಯಶ್ಚಿತ್ತ ದ್ರೋಹಿ? ಮುನಿಗೆ ವಂಚನೆ ಮಾಡಿದ ಹೀಗಾತ. ಯಾವ ಮಹಾತ್ಮ ಋಷಿಯು ತನ್ನ ಮಹಾತ್ಮ ಕಾಂಕ್ಷೆ ಎಂದು ಈಡೇರಿಸಬೇಕೆಂದು ಒಂದು ಉಗ್ರ ತಪಸ್ಸಿನಲ್ಲಿ ಧರಿಸಿರುವನೋ ಅಂತ ಮಹಾದ ಕೋಪಾಗ್ನಿಗೆ ನೀವೆಲ್ಲರೂ ಆವಿರ್ಭಾಗ ನೀಲ ಮೇಘ ಸಾಮನಾಗಿ ಅಷ್ಟಲಕ್ಷ್ಮಿಗಳು ಶೋಭಿಸುತ್ತಿರುವ ನೀನು ಈ ಭೂಲೋಕದಲ್ಲಿ ದಶಯೋಗಿಗಳಲ್ಲಿ ಜನ್ಮವೆತ್ತು. ಇದೇ ಇದೇ ಈ ಭೂಮಿಯ ಶಾಪ, ಹತ್ತರಾದ ಶಾಪ.
ಪರಶಿವನ ದಯವೆನಗಿದೆ.